ಎಲ್ಲರಿಗೂ ನಮಸ್ಕಾರಗಳು. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸರು ಅಧಿವೇಶನ ಅಂದರೆ ಒಂದು ಔತಣಕೂಟನೇ ಅದು. ಅದರಲ್ಲಿ ಭಾಗವಹಿಸಿಬಿಟ್ಟು ಮೆನೆಪ್ಟ ಹಿಂತಿರುಗ್ತಾನೆ. ಆ ಅಧಿವೇಶನದಲ್ಲಿ ಅವನಿಗೆ ಗೊತ್ತಾಗೋ ಸಂಗತಿ ಅಂದರೆ ಸೆಡ್ವೋತ್ಸವ ಇನ್ನು ಯಾವಾಗ ಅಂತ ಗೊತ್ತಿಲ್ಲ. ಹಾಗಾಗಿ ಮೊದಲು ಮಹಾ ಅರ್ಚಕ ಬರಬೇಕು, ಅರ್ಚಕ ಬಂದ ನಂತರ ಸೆಡ್ವೋತ್ಸವದ ದಿನ ಗೊತ್ತಾಗತ್ತೆ, ಅಲ್ಲಿವರೆಗೂ ನೀವು ಹೋಗ್ಕೂಡ್ದು ಅಂತ ಕೂಡ ಮೆನೆಪ್ಟಾಗೆ ಅಮಾತ್ಯ ಹೇಳಿರ್ತಾನೆ. ಹಾಗಾಗಿ ಮೆನೆಪ್ಟನ ಅಂಬಿಗಾದ ಭಟ ತಾನು ಊರಿಗೆ ಹೋಗಿ ಬರ್ತೀನಿ, ಅಲ್ಲಿ ಏನು ನಡೀತಾ ಇದೆ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಮೆನೆಪ್ಟ ಅದಕ್ಕೆ ಒಪ್ಕೊಳ್ತಾನೆ. ಯಾರ್ಯಾರಿಗೆ ಏನೇನು ಸಂದೇಶವನ್ನು ಕೊಡಬೇಕು ಅಂತ ಕೂಡ ಅವನಿಂದ ಭಟ ತಿಳ್ಕೊಳ್ತಾನೆ. ಅಲ್ಲಿಂದ ಭಟ ವೇಗವಾಗಿ ತಲುಪೋದು ಒಂದು ಅದೃಷ್ಟದ ಬೀದಿಯನ್ನ. ಅದೃಷ್ಟದ ಬೀದಿ ಅಂದರೆ ಆ ಬೀದಿ ಹೆಸರು ಅಷ್ಟೇನೆ. ದೇವತಾ ಮೂರ್ತಿಗಳನ್ನ ಮಾರೋ ಒಂದು ಅಂಗಡಿಯನ್ನ ಅಲ್ಲಿ ಅವನು ಹಿಂದೊಮ್ಮೆ ನೋಡಿರ್ತಾನೆ. ಅಂಗಡಿ ಏನಾದ್ರೂ ಮುಚ್ಚಿದ್ರೆ ಸ್ವಲ್ಪ ದೂರದಲ್ಲಿದ್ದ ಮಹಾಮಂದಿರದ ಮುಂದಿನ ಅಂಗಡಿ ಸಾಲಿಗೆ ಹೋಗ್ಬೇಕಾಗತ್ತೆ ಅನ್ಕೊಂಡು ಹೊರಡ್ತಾನೆ. ಆದ್ರೆ ಅದರ ಅಗತ್ಯ ಬೀಳಲ್ಲ, ಈ ಅಂಗಡಿ ತೆಗೆದಿರುತ್ತೆ. ಅಂಗಡಿಕಾರ ಕೇಳ್ತಾನೆ, ಯಾವ ಮೂರ್ತಿ ಬೇಕು ನಿಮಗೆ ಅಂದಾಗ ಭಟ ಹೇಳ್ತಾನೆ, ಅಮನ್ ಮತ್ತು ತೊಯರಿಸ್ ಬೇಕು ಅಂತ. ಹೊರಗಡೆ ಕಿಟಕಿನಲ್ಲಿ ಪ್ರದರ್ಶನಕ್ಕೆ ಅಂತ ಕೆಲವು ಮೂರ್ತಿಗಳನ್ನ ಇಟ್ಟಿರ್ತಾರೆ. ಇವನ್ನು ಎಲ್ಲೋ ನೋಡಿದ್ದೀನಿ ಅಂತ ಭಟನ್ಗೆ ಅನ್ಸತ್ತೆ. ಮರುಕ್ಷಣವೇ ಅಯ್ಯೋ ಎಲ್ಲೋ ಅಲ್ಲ, ಇದು ನಮ್ಮದೇ ನೀರಾನೆ ಪ್ರಾಂತ್ಯದ ಸ್ನೊಫ್ರು ಮಾಡಿದ್ದು ಅಂತ ಗೊತ್ತಾಗುತ್ತೆ ಅವನಿಗೆ. ಬಾಗಿಲಿನ ಒಳಗಡೆ ಕತ್ತಲಿರುತ್ತೆ. ಅಲ್ಲಿ ಅಮನ್ ಮತ್ತು ತೊಯರಿಸ್ ಮೂರ್ತಿಗಳನ್ನ ಹುಡುಕ್ತಾ ಭಟನನ್ನ ಉದ್ದೇಶಿಸಿ ಅಂಗಡಿಕಾರ ಹೇಳ್ತಾನೆ, ಮಹಾಮಂದಿರದ ಎದುರುಗಡೆ ಇರೋ ಮೂರ್ತಿಗಳ ಅಂಗಡಿ ಕೂಡ ನಮ್ದೇನೆ, ನನ್ನ ತಮ್ಮ ಅಲ್ಲಿ ನೋಡ್ಕೊಳ್ತಾನೆ, ಇದು ಉಗ್ರಾಣ, ಅಲ್ಲಿ ಮುಗಿದ ಹಾಗೇನೆ ಇಲ್ಲಿಂದ ತಗೊಂಡು ಹೋಗ್ತಾನೆ. ಮೂರ್ತಿ ಮಾರಾಟ ಅಂದ್ರೆ ದೇವರ ಸೇವೆ, ಅಲ್ಲಿ ಇಲ್ಲಿ ಎರಡು ಕಡೆನೂ ಮೌಲ್ಯ ಒಂದೇ ಇರುತ್ತೆ. ಅಮನ್ ಸಿಕ್ತು, ಆದ್ರೆ ತೊಯರಿಸ್ ಸಿಕ್ಲಿಲ್ವಲ್ಲ, ನನ್ನ ತಮ್ಮ ಎತ್ಕೊಂಡು ಹೋಗಿದ್ದಾನೆ ಅಂತ ಕಾಣುತ್ತೆ ಅಂತ ಹೇಳ್ತಾನೆ. ಭಟ ಕಿಟಕಿ ಕಡೆಗೆ ನೋಡ್ತಾನೆ, ಅಲ್ಲಿ ತೊಯರಿಸ್ ಮೂರ್ತಿ ಇರುತ್ತೆ. ನೀರಾನೆ ಮುಖದ ಸ್ತ್ರೀದು ಒಂದು ವಿಗ್ರಹ ಅದು. ಬಸಿರಿನ ರಕ್ಷಣೆಗೆ ಮತ್ತು ಸುಖ ಪ್ರಸವಕ್ಕೂ ಕೂಡ ಅದು ಹೊಣೆಗಾರ್ತಿ ಅಂತ ಅಲ್ಲಿ ನಂಬಿಕೆ ಇರುತ್ತೆ. ಇಲ್ಲಿ ಒಂದಿದೆ, ಇದನ್ನು ಕೊಡಿ ಅಂತ ಭಟ ಕೇಳಿದಾಗ, ಅದನ್ನ ಪ್ರದರ್ಶನಕ್ಕೆ ಅಂತ ಇಟ್ಟಿದ್ವಿ, ಆಗ್ಲಿ ಕೊಡ್ತೀನಿ. ಈ ಮೂರ್ತಿಗಳು ಇಲ್ಲಿವಲ್ಲ, ದೂರ ದೇಶದಿಂದ ತರಿಸಿದ್ದು, ಪ್ರಖ್ಯಾತ ದೇವಶಿಲ್ಪಿ ಮಾಡಿರೋದು, ಮೌಲ್ಯ ಸ್ವಲ್ಪ ಜಾಸ್ತಿ ಅಂತಾನೆ. ಭಟಾಗೆ ನಗು ಬಂದ್ಬಿಡುತ್ತೆ, ಜೋರಾಗಿ ನಗ್ತಾನೆ. ಹೊರಗಡೆಗೆ ಬಂದ ಅಂಗಡಿಕಾರ ಸಿಟ್ಟಾಗ್ತಾನೆ, ಯಾಕೆ ನಗ್ತಿದ್ದೀರಾ, ನಾನೇನು ಸುಳ್ಳು ಹೇಳಿಲ್ಲ ಅಂದಾಗ, ನಾನು ಸುಳ್ಳು ಹೇಳಿಲ್ಲ, ಆ ದೇವಶಿಲ್ಪಿ ಅಂತ ನೀವು ಯಾರ ಹೆಸರು ಹೇಳಿದ್ರು, ಯಾರು ಅಂತ ಹೇಳಿದ್ರು, ಅವನು ನನ್ನ ಪರಮ ಮಿತ್ರ ಸ್ನೋಫ್ರು, ನಾನು ಕೂಡ ಅದೇ ನೀರಾನೆ ಪ್ರಾಂತ್ಯದವನೇನೆ, ಇವನ್ನೆಲ್ಲ ವಿದೇಶಿ ವರ್ತಕ ಕೆಪ್ಟುವಿನಿಂದ ನೀವು ಪಡ್ಕೊಂಡಿರ್ಬೇಕಲ್ವಾ ಅಂದಾಗ, ಓ ಈಗ ಗೊತ್ತಾಯ್ತು, ಬನ್ನಿ ಒಳಗೆ ಬನ್ನಿ, ಆತಿಥ್ಯ ಸ್ವೀಕರಿಸ್ಕೊಂಡು ಹೋಗುವ್ರಂತೆ ಅಂತ ಅಂಗಡಿಯವನು ಹೇಳ್ತಾನೆ. ಇಲ್ಲ, ಈಗ ಸ್ವಲ್ಪ ಅವಸರ ಇದೆ, ಇನ್ನೊಮ್ಮೆ ಬರ್ತೀನಿ ಅಂತ ಹೇಳ್ಬಿಟ್ಟು ಭಟ ಹೇಳ್ತಾನೆ.
ಕಿಟಕಿಯಲ್ಲಿದ್ದಂತಹ ತೊಯರಿಸ್ ಮೂರ್ತಿಯನ್ನ ಹೊರಗಡೆ ತೆಗೆದು ಸೆಣಬಿನ ಅರಿವೆಯ ಚೂರಿನಿಂದ ಒರೆಸ್ತಾ ಅಂಗಡಿಕಾರ ಹೇಳ್ತಾನೆ, ನಿಮ್ಮ ನಾಯಕರು ರಾಜಧಾನಿಗೆ ಬಂದ ದಿವಸ ಈ ದಾರಿಯಾಗಿ ಮೆರವಣಿಗೆಯಲ್ಲಿ ಅರಮನೆಗೆ ಹೋದ್ರು ಅಂತ ಕೇಳಿದ್ದೀನಿ. ನಾನು ಅವತ್ತಿಲ್ಲಿರ್ಲಿಲ್ಲ, ಮಹಾಮಂದಿರಕ್ಕೆ ಹೋಗಿದ್ದೆ. ಈ ತೊಯರಿಸ್ ಯಾರಿಗೆ ಅಂತ ಕೇಳಿದಾಗ ಭಟ ಹೇಳ್ತಾನೆ, ನಮ್ಮ ನಾಯಕರಿಗೇನೆ, ಅವ್ರ ಪತ್ನಿ ಬಸ್ರಿ ಆಗಿದ್ದಾಳೆ, ಇನ್ನು ಒಂದೆರಡು ತಿಂಗಳಲ್ಲಿ ಹೆರಿಗೆ ಆಗತ್ತೆ, ಅಮನ್ ಕೂಡ ಅವ್ರಿಗೇನೆ, ಇಲ್ಲಿ ಒಬ್ಬರೇ ಇರುವಾಗ ರಕ್ಷಣೆ ನೀಡೋಕೆ ಅಂತ ಭಟ ಹೇಳ್ತಾನೆ. ನಿಮಗೊಂದು ಅಂತ ಅಂಗಡಿಯವ ಕೇಳ್ತಾನೆ. ಇಲ್ಲ, ನಾನು ದೋಣಿಲಿದೆ, ನಾಳೆ ನಾನು ಊರಿಗೆ ಹೋಗಿ ಎರಡು ಮೂರು ವಾರ ಆದ್ಮೇಲೆ ಬರ್ತೀನಿ ಅಂತ ಭಟ ಹೇಳ್ತಾನೆ. ಹಾ, ಸೆಡ್ ಉತ್ಸವಕ್ಕೆ ಬಂದ್ಬಿಡಿ, ಹಾಗೆ ಬರ್ತಾ ಅಂತ ಅಂಗಡಿಯವ ಮಾತು ನಿಲ್ಲಿಸ್ತಾನೆ. ಏನು ಅಂತ ಭಟ ಕೇಳಿದಾಗ, ನಿಮ್ಮ ಮಿತ್ರರ ಹತ್ರ ಎಷ್ಟು ಮೂರ್ತಿಗಳಿದ್ರು ತಗೊಂಡ್ ಬನ್ನಿ, ಕೆಪ್ಟು ನಿಮ್ಗೆ ಕೊಡೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಕೊಡ್ತೀನಿ ಅಂತ ಹೇಳಿದಾಗ ಭಟ ಹೇಳ್ತಾನೆ, ಕೆಪ್ಟು ತಗೊಂಡು ಉಳಿದ್ರೆ ತರಬಹುದು, ನೋಡ್ತೀನಿ. ಈ ಮೂರ್ತಿಗಳ ಮಾರಾಟ ಮೆಂಫಿಸ್ ಅಲ್ಲಿ ಅಂತ ಕೆಪ್ಟು ಹೇಳಿದ್ದ, ನಾನ್ ತರೋದ್ರಿಂದ ಕೆಪ್ಟುಗೆ ವ್ಯಾಪಾರದಲ್ಲಿ ತೊಂದರೆ ಆಗ್ಬಾರ್ದಲ್ವಾ ಅಂತ ಹೇಳ್ತಾನೆ. ನೋಡಿ ಸಾಧ್ಯವಾದ್ರೆ ಅಂತ ಮತ್ತೆ ಅಂಗಡಿಯವನು ರಾಗ ತೆಗಿತಾನೆ. ಈ ಮೂರ್ತಿಗಳಿಗೆ ಏನ್ ಕೊಡ್ಬೇಕು ಅಂತ ಭಟ ಕೇಳಿದಾಗ, ಏನ್ ತಂದಿದ್ದೀರಾ, ನಿಮ್ಮೂರಿನ ಮೂರ್ತಿಗಳಿಗಾಗಿ ನಿಮ್ಮಿಂದಲೇ ಮೌಲ್ಯ ಪಡಿಬೇಕಲ್ಲ ಅಂತ ಪೇಚಾಡ್ದವನ ಹಾಗೆ ಅಂಗಡಿಯವ ನಟಿಸ್ತಾನೆ. ವ್ಯವಹಾರದಲ್ಲಿ ಹೀಗೆಲ್ಲ ಯೋಚನೆ ಮಾಡಿದ್ರೆ ಆಗತ್ತಾ ಅಂತ ಭಟ ಹೇಳ್ತಾನೆ. ಮೌಲ್ಯ ವಿನಿಮಯಕ್ಕೆ ಅಂತ ಸೊಂಟಪಟ್ಟಿ ಮತ್ತು ಚೀಲ ಎರಡು ಬೇಕಾಗಬಹುದು ಅಂತ ಭಟ ಅನ್ಕೊಂಡಿರ್ತಾನೆ. ಆದ್ರೆ ಈಗಿನ ವಿಶಿಷ್ಟ ಪರಿಸ್ಥಿತಿಯಲ್ಲಿ ಚೀಲವನ್ನ ಉಳಿಸ್ಕೊಳ್ಳೋದು ಸಾಧ್ಯ ಅಂತ ಅವನ್ಗನ್ಸುತ್ತೆ. ಸೊಂಟದ ಪಟ್ಟಿಯನ್ನ ತೆಗೆದು ಅಂಗಡಿಯವನ ಕೈ ಕೊಟ್ಟು ಹೇಳ್ತಾನೆ, ಇದ್ ನೋಡಿ, ನಮ್ಮೂರಿನ ದೇವನೇಕಾರನ ಹೆಂಡತಿ ತಯಾರಿಸಿದ್ದು ತುಂಬಾ ಉತ್ಕೃಷ್ಟವಾದ ವಸ್ತು, ತಗೊಳ್ಳಿ. ಈ ಚೀಲ ಮೂರ್ತಿಗಳನ್ನ ತಗೊಂಡು ಹೋಗೋಕೆ ಬೇಕು, ಹಾಗಾಗಿ ಚೀಲ ನಾನು ಕೊಡಲ್ಲ ಅಂತ ಹೇಳ್ತಾನೆ. ಅಂಗಡಿಯವನಿಗೆ ಇವತ್ತು ಲಾಭ ಕಡಿಮೆ ಅಂತ ಸ್ಪಷ್ಟ ಆಗತ್ತೆ. ಊರಿನಿಂದ ನೂರಾರು ಮೂರ್ತಿಗಳನ್ನ ತಂದು ಪೂರೈಸಕ್ಕೆ ಭಟ ಒಪ್ಕೊಂಡ್ಬಿಟ್ರೆ ಈ ಎರಡನ್ನು ಉಚಿತವಾಗಿ ಕೊಡಬಹುದಾಗಿತ್ತು. ಸದ್ಯ ಒಂದು ಒಳ್ಳೆ ಸೊಂಟದ ಪಟ್ಟಿಯಾದ್ರೂ ಸಿಕ್ತಲ್ಲ ಅಂತ ತಕ್ಕ ಮಟ್ಟಿಗೆ ಆತ ಸಮಾಧಾನ ಪಡಿಸ್ ಮಾಡ್ಕೋತಾನೆ, ಹೇಳ್ತಾನೆ. ಪಕ್ಕದಲ್ಲೇ ದೇವಸೇವಕ ಇದ್ದಾರೆ, ಮೂರ್ತಿಗಳಿಗೆ ಪವಿತ್ರ ಜಲಸಿಂಚನವನ್ನ ಮಾಡ್ಕೊಡ್ತಾರೆ, ಅದು ಕಾಣಿಕೆ ಏನೂ ಇಲ್ಲ, ಉಚಿತವಾಗಿ ಅಂತ ಹೇಳಿದಾಗ ಭಟ ಹೇಳ್ತಾನೆ, ಬೇಡ, ನಾನು ಅರಮನೆಯ ದೇವಮಂದಿರದ ಅರ್ಚಕರ ಭೇಟಿಗೆ ಹೊರಟಿದ್ದೀನಿ ಅಂದಾಗ, ಸರಿ ಹಾಗಾದ್ರೆ ಸರಿ, ನಿಮ್ಮ ಹೆಸರು ಹೇಳಿಲ್ವಲ್ಲ ಅಂತ ಅಂಗಡಿಯವನು ಕೇಳಿದಾಗ ಭಟ ಅಂತ ಭಟ ಹೇಳ್ತಾನೆ, ನನ್ನ ಹೆಸರು ಅಪೋಪಿಸ್ ಅಂತ, ನನ್ನ ತಮ್ಮ ಹರ್ಮಾಚಿಸ್ ಅಂತ. ಮೂರ್ತಿಗಳನ್ನಲ್ದೇನೆ ಪ ಪೂಜಾ ಸಾಮಗ್ರಿಗಳು ಮತ್ತು ಶವಲೇಪನದ ಸಾಮಗ್ರಿಗಳು ಕೂಡ ನಾವು ಮಾರ್ತೀವಿ. ನಾನು ಹೇಳಿದ್ದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ, ಸಾಧ್ಯವಾದ್ರೆ ಮೂರ್ತಿಗಳನ್ನ ತಂದುಕೊಡಿ, ಮರಿಬೇಡಿ ಅಂತ ಅಂಗಡಿಯವ ಮತ್ತೊಮ್ಮೆ ಹೇಳ್ತಾನೆ. ಆಗ್ಲಿ ಬರ್ಲಾ ಅಂತ ಭಟ ಅಲ್ಲಿಂದ ಹೊರಡ್ತಾನೆ. ಹ್ಞೂ, ಅಮ್ಮನ ನಿಮ್ಮನ್ನ ರಕ್ಷಿಸ್ಲಿ ಅಂತ ಅಂಗಡಿಯವನು ಹೇಳ್ತಾನೆ.
ಭಟ ನಡ್ಕೊಂಡು ಆ ದೇವ ಮಂದಿರದ ಕಡೆಗೆ ಬರ್ತಾನೆ. ಇನೇನಿ ಒಬ್ನೇ ತನ್ನ ವಸತಿಯಲ್ಲಿ ಕೂತಿರ್ತಾನೆ. ಭಟಾನಿಗೆ ಅವನು ನೀಡಿದ ಸ್ವಾಗತ ಕಪಟವಾದ ಆತ್ಮೀಯತೆಯಿಂದ ತುಂಬಿರುತ್ತೆ. ಪ್ರಯಾಣದ ವಿಷಯ ತಿಳಿದು ಅವನು ಹೇಳ್ತಾನೆ, ಹೌದಪ್ಪ, ಎಷ್ಟು ಸಮಯ ಅಂತ ಅಲ್ಲಿ ಇರೋಕ್ಕಾಗತ್ತೆ, ಹೋಗ್ಬಾ, ಅಲ್ಲಿ ಏನಾಗಿದೆ ಅಂತನಾದ್ರೂ ತಿಳ್ಕೊಂಡು ಬರ್ಬೇಕಲ್ಲ ಅಂತ ಹೇಳಿದಾಗ, ಇಲ್ಲಿ ನಾಯಕರು ಏಕಾಂಗಿ ಆಗ್ಬಿಡ್ತಾರೆ ಅಂತ ಭಟ ಹೇಳ್ತಾನೆ. ನನ್ನಿಂದ ಏನಾದ್ರೂ ಬೇಕಾದಾಗ ನಿಮ್ಮ ನಾಯಕ ಸಂಕೋಚ ಇಲ್ಲದೆ ಇಲ್ಲಿಗೆ ಬರ್ಲಿ, ನಾನು ಅತಿಥಿ ಗೃಹಕ್ಕೆ ಹೋಗಿ ಅವರನ್ನು ಕಾಣೋದು ಇನ್ನು ಮುಂದೆ ಸೂಕ್ತ ಅನ್ಸೋಲ್ಲ. ಸರಿ, ಚೀಲದಲ್ಲಿ ಏನ್ ತಂದಿದೀಯಾ ಅಂತ ಇನೇನಿ ಕೇಳಿದಾಗ, ದೇವತಾ ಮೂರ್ತಿಗಳನ್ನ ತಂದಿದ್ದೀನಿ, ಸ್ವಲ್ಪ ಪವಿತ್ರ ಜಲಸಿಂಚನ ಮಾಡಿಕೊಡಿ ಅಂತ ಭಟ ಹೇಳ್ತಾನೆ. ಕೊಡು ಅಂದ್ಬಿಟ್ಟು ಭಟ ನೀಡೋದನ್ನ ಕೈಗಳಲ್ಲಿ ಹಿಡ್ಕೊಂಡು ಪರೀಕ್ಷೆ ಮಾಡ್ತಾನೆ. ಎಲ್ಕೊಂಡಿದ್ದು, ಬಹಳ ಸೊಗಸಾಗಿದೆಯಲ್ಲ ಅಂತ ಇನೇನಿ ಹೇಳ್ತಾನೆ. ಹೇಳ್ದೆ ಇರೋದು ಸರಿಯಲ್ಲ ಅನ್ಸಿ ಭಟ ಹೇಳ್ತಾನೆ, ಇದನ್ನ ಅಪೋಪಿಸ್ನ ಅಂಗಡಿಲಿ ತಗೊಂಡೆ, ಆದ್ರೆ ಮೂಲತಃ ಇವು ನಮ್ಮ ಪ್ರಾಂತ್ಯದ್ದೇನೆ ಅಂತ ಹೇಳ್ತಾನೆ. ಓ ಹೌದಾ, ಆ ಅಪೋಪಿಸು ದೊಡ್ಡ ಕಳ್ಳ ಅವನು, ದೈವಭಕ್ತಿ ಕಡಿಮೆ ಅವನಿಗೆ, ಒಂದಕ್ಕೆ ಹತ್ತು ಪಟ್ಟು ಬೆಲೆ ಮಾರ್ತಾನೆ. ಹೊರಗಿಂದ ಬರೋ ಭಾರಿ ಭಾರಿ ವರ್ತಕರ ಜೊತೆಗೆಲ್ಲ ಅವನು ಸ್ನೇಹ ಇಟ್ಕೊಂಡಿದ್ದಾನೆ. ಅಂದ್ಹಾಗೆ ಭಟ, ಊರಿಂದ ಬರ್ತಾ ಒಂದ್ ನೂರು ಮೂರ್ತಿಗಳಿಂದ ನೀನೇ ಯಾಕೆ ತರಬಾರ್ದು ಅಂತ ಹೇಳ್ತಾನೆ. ಮೋಸ ಆಯ್ತು, ಅಪೋಪಿಸ್ನ ಅಂಗಡಿ ಮಗ್ಗಲಲ್ಲೇ ಮೂರ್ತಿಗಳಿಗೆ ಪವಿತ್ರ ಸಿಂಚನ ಮಾಡಿಸ್ಬೇಕಾಗಿತ್ತಾ ಅಂತ ಭಟಾನ್ಗೆ ಅನ್ಸುತ್ತೆ. ಆತ ಸುಮ್ಮನಿದ್ದದನ್ನು ನೋಡಿ ಇನ್ನೇನಿ ಮಾತು ಮುಂದುವರಿಸ್ತಾನೆ. ಯೋಚನೆ ಮಾಡಿ ನೋಡು, ನನ್ನ ಹತ್ರನೇ ಮೂರ್ತಿಗಳಿದ್ರೆ ಪವಿತ್ರ ಸಿಂಚನ ಮಾಡಿ ನೇರವಾಗಿ ಭಕ್ತರಿಗೆ ಕಡಿಮೆ ಮೌಲ್ಯಕ್ಕೆ ಕೊಡಬಹುದು, ಇದು ಪಟ್ ದೇವ್ರಿಗೂ ಕೂಡ ಇಷ್ಟ ಆಗತ್ತೆ ಅಂದಾಗ, ಹೌದು ಹೌದು ನೀವು ಹೇಳೋದು ನಿಜ ಅರ್ಚಕ್ರೆ ಅಂತ ಭಟ ಹೇಳ್ತಾನೆ. ಅಪೋಪಿಸ್ ಏನಾದರೂ ಕೇಳಿದ್ನ ಅಂತ ಕೇಳಿದಾಗ, ಕೇಳ್ದ, ಆದರೆ ವರ್ತಕರ ವ್ಯವಹಾರಕ್ಕೆ ನಾವು ಅಡ್ಡ ಬರಬಾರ್ದು ಅಂತ ನಾನು ಹೇಳಿದೆ ಅಂತ ಭಟ ಹೇಳ್ತಾನೆ. ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು ಇನೇನಿ ಆ ಮೂರ್ತಿಗಳನ್ನ ಪಕ್ಕದಲ್ಲಿದ್ದ ಒಂದು ಕೊಠಡಿಗೆ ತಗೊಂಡು ಹೋಗ್ತಾನೆ ಪವಿತ್ರ ಜಲಸೇಚನ ಮಾಡಕ್ಕೋಸ್ಕರ. ಅಲ್ಲಿಂದ ಪ್ರಾರ್ಥನಾ ಸ್ತೋತ್ರವನ್ನು ಗಟ್ಟಿಯಾಗಿ ಹೇಳ್ತಾ ಇರ್ತಾನೆ. ಹೊರಗಡೆಗೆ ಬಂದವನು ಆ ಮೂರ್ತಿಗಳನ್ನ ಭಟಾನ್ಗೆ ಕೊಡ್ತಾನೆ. ನೆಲದ ಮೇಲಿದ್ದ ಕಸೂತಿ ಚೀಲವನ್ನ ಎತ್ಕೊಳ್ತಾನೆ. ಕುಸ್ರಿ ಕೆಲಸ ತುಂಬಾ ಚೆನ್ನಾಗಿದೆ, ನಿಮ್ಮೂರಿಂದ ಇದು ಅಂದಾಗ, ಇನ್ನು ಇವನು ಅದನ್ನು ಬಿಡೋದಿಲ್ಲ, ಶರಣ ಆಗೋದೇ ಶ್ರೇಷ್ಠ ಮಾರ್ಗ ಅನ್ಕೊಂಡ್ ಭಟ ಹೇಳ್ತಾನೆ. ತಗೊಳ್ಳಿ ಅಯ್ಯ, ಅದ್ ನಿಮಗೆ ಅಂದಾಗ, ಅಯ್ಯೋ ನೀನಾಗೆ ಕೊಟ್ಟೆ ಪಾಪ, ಹೇಗ್ ಬೇಡ ಅಂದ್ಲಪ್ಪ ಅಂತ ಆ ಕಸೂತಿ ಚೀಲವನ್ನ ಇನ್ನೇನು ಎತ್ಕೋತಾನೆ. ಸೆಡ್ ಉತ್ಸವ ಅಂತ ಭಟ ಕೇಳಿದಾಗ, ಅದು ಬಹಳ ವಿಜೃಂಭಣೆಯ ಸಮಾರಂಭ, ಅಷ್ಟರೊಳಗೆ ನೀನು ಬರಲೇಬೇಕು. ಉತ್ಸವ ಯಾವತ್ತು ಅಂತ ನಿನಗೇನು ತಿಳಿಸ್ಬೇಕಂತ ಇಲ್ವಲ್ವಾ? ಯಾಕೆಂತಂದ್ರೆ ನಮ್ಮ ಐಗುಪ್ತದಲ್ಲಿ ಏನೇ ಸುದ್ದಿ ಹರಡಿದ್ರು ಮೊದಲು ಗೊತ್ತಾಗೋದು ನಿಮ್ಮಂಥ ದೋಣಿಕಾರರಿಗೆ ಅಂತ ಇನ್ನೇನಿ ಹೇಳ್ತಾನೆ. ಎಷ್ಟು ಸುದ್ದಿ ಬಂದ್ರೂ ನಮ್ ದೋಣಿಲಿ ಜಾಗ ಇರುತ್ತೆ ಅಂತ ನಸುನಗ್ತಾ ಭಟ ಎದ್ ನಿಂತ್ಕೊಳ್ತಾನೆ. ಅರ್ಚಕನಿಗೆ ನಮಸ್ತಾನೆ. ಆಯ್ತು, ಹೋಗ್ಬಿಟ್ ಬಾಪ, ಅಮ್ಮನ್ನು ನಿನ್ನನ್ನ ರಕ್ಷಿಸ್ಲಿ. ಸುದ್ದಿಗೂ ಅಷ್ಟೇನೆ, ಮೂರ್ತಿಗಳಿಗೂ ಅಷ್ಟೇನೆ, ದೋಣಿಲಿ ಯಾವಾಗ್ಲೂ ಜಾಗ ಇರುತ್ತೆ, ಮರಿಬೇಡ ಅಂತ ಪರಿಹಾಸ್ಯ ಮತ್ತು ಗಾಂಭೀರ್ಯ ಎರಡು ಬೆರೆತ ಸ್ವರದಲ್ಲಿ ಇನ್ನೇನಿ ಹೇಳ್ತಾನೆ. ಇನ್ನು ಆ ಮೂರ್ತಿಗಳನ್ನ ತಗೊಂಡು ಭಟ ಮೆನೆಪ್ಟ ಹತ್ರಕ್ಕೆ ಬರ್ತಾನೆ. ತೋಯರಿಸ್ ದೇವತಾ ಮೂರ್ತಿಯನ್ನು ನೋಡಿದಾಗ ತನ್ನ ಗರ್ಭಿಣಿ ಪತ್ನಿ ನೆಫಿಸ್ಲ ನೆನಪಾಗತ್ತೆ ಮೆನೆಪ್ಟಾಗೆ. ಅವನಿಗೆ ಗಂಟಲು ಕಟ್ಟದ ಹಂಗಾಗತ್ತೆ. ಅವನು ಹೇಳ್ತಾನೆ, ಇಂಥ ಮೂರ್ತಿಯ ಅಗತ್ಯ ನೆಫಿಸ್ಗೆ ಇದೆ ಅನ್ನೋ ಯೋಚನೆ ಕೂಡ ನನಗೆ ಬರಲಿಲ್ಲ ನೋಡು ಅಂತಾನೆ. ಅವನ ಕಣ್ಣಲ್ಲಿ ಕಂಬನಿ ತುಂಬಿಕೊಳ್ಳುತ್ತೆ. ಸ್ವಂತದ ಯೋಚನೆ, ಹೆಂಡತಿ ಮಗನ ಯೋಚನೆ ನೀನ್ ಯಾಕೆ ಮಾಡ್ತೀಯಪ್ಪ ಅಂತ ಭಟ ಹೇಳ್ತಾನೆ. ಮಾರನೇ ದಿವಸ ಬೆಳಗ್ಗೆ ಅವರ ದೋಣಿಯ ಪಯಣ ದಕ್ಷಿಣಾಭಿಮುಖವಾಗಿ ನೀರಾನೆ ಪ್ರಾಂತ್ಯದ ಕಡೆಗೆ ಹೊರಡುತ್ತೆ. ಭಟಾನ ಮಾತು ಕೇಳಿದವನ ಹಾಗೆ ಮೆನೆಪ್ಟ ಹೇಳ್ತಾನೆ, ನಾನು ಒಬ್ಬ ದೋಣಿಕಾರ ಆಗ್ಬೇಕಾಗಿತ್ತು ಭಟ ಅಂದಾಗ, ಅಮನ್ ದೋಣಿಕಾರರ ದೇವರು, ಸೈನ್ಯದ ದೇವರು, ಪ್ರವಾಸಿಗಳಿಗೂ ದೇವರು, ಇಗೋ ಈ ಗೋಡೆ ಗೂಡಲ್ಲಿ ಇಡ್ತೀನಿ, ಪ್ರತಿ ರಾತ್ರಿ ಮಲ್ಗೋಕೆ ಮುಂಚೆ ಅಂತ ಮಾತನ್ನ ನಿಲ್ಲಿಸ್ತಾನೆ. ಗೂಡಲ್ಲಿ ಇಟ್ಟಿದ್ದ ಮೂರ್ತಿಯನ್ನ ನೋಡ್ಕೊಂಡು ಮೆನೆಪ್ಟ ಹೇಳ್ತಾನೆ, ಓ ನಮ್ಮ ಅಮನ್ನು ಮತ್ತು ತೊಯರಿಸ್ ಇವೆರಡೂ ಸ್ನೊಫ್ರು ಮಾಡ್ದ ಹಾಗ ಅನ್ಸುತ್ತಲ್ವಾ ಅಂದಾಗ, ವರ್ತಕ ಅಪೋಪಿಸು ಮತ್ತು ಅರ್ಚಕ ಇನೇನಿ ಇಬ್ರು ಕೂಡ ಸ್ನೊಫ್ರು ಸೃಷ್ಟಿಸಿದ ಮೂರ್ತಿಗಳನ್ನ ನಾನು ತಂದು ಕೊಡ್ಬೇಕಂತೆ ಭಕ್ತಾದಿಗಳಿಗೆ ಮಾರೋಕೆ. ಈ ಮೂರ್ತಿಗಳನ್ನ ನಾನು ಕೊಂಡಿದ್ದು ಅಪೋಪಿಸ್ನಿಂದ, ಅದಕ್ಕೆ ಪವಿತ್ರ ಜಲಸಿಂಚನ ಮಾಡಿಸಿದ್ದು ಇನೇನಿಯಿಂದ. ಈ ಅಪೋಪಿಸ್ಗೆ ಕೆಪ್ಟು ಕೂಡ ಗುರುತಂತೆ ಅಂತ ಭಟ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಕುಯಿಲಿನ ದಿನ ಹತ್ರ ಬರ್ತಾ ಇದೆ, ಇನ್ನೇನು ಕೆಪ್ಟು ಬರೋ ಸಮಯ ಅಂತ ಮೆನೆಪ್ಟ ಹೇಳ್ತಾನೆ. ನೆಮ್ಮ ಹೊಟ್ಟೆಪ್ಪ ಒಂದ್ ದಾರಿ ಕಾಯ್ತಾ ಇರಬೇಕು ಅಂತ ಊರಿನ ನೆನಪನ್ನ ಭಟ ಮಾಡ್ಕೊಳ್ತಾನೆ. ನಾವು ಇಲ್ಲಿಗೆ ಬರ್ದೇ ಇದ್ದಿದ್ರೆ ಏನಾಗ್ತಿತ್ತು ಭಟ ಅಂತ ಮೆನೆಪ್ಟ ಕೇಳಿದಾಗ, ಈ ಪ್ರಶ್ನೆ ನಾನ್ ಕೇಳ್ಬೇಕಪ್ಪ ನೀನಲ್ಲ ಅಂತ ಭಟ ನಗ್ತಾನೆ. ನೀನು ವಾಪಸ್ ಹೋಗ್ತಾ ಇದೀಯಾ, ನಾನು ಇಲ್ಲಿ ನೀನ್ ಇಲ್ದೆ ದಿನ ಕಳಿಬೇಕಲ್ಲ ಅಂತ ಮೆನೆಪ್ಟ ಸ್ವಲ್ಪ ದುಗುಡದಿಂದಲೇ ಹೇಳ್ತಾನೆ. ಭಟ ಸುಮ್ಮನಿರ್ತಾನೆ, ತಲೆ ತಗ್ಗಿಸ್ತಾನೆ, ನೆಲ ನೋಡ್ತಾ ದುಗುಡದ ಸ್ವರದಲ್ಲಿ ಹೇಳ್ತಾನೆ, ನನ್ ಸಂಕಟ ಹೇಳ ಅಣ್ಣ, ಎಷ್ಟು ದಿವಸ ಅಂತ ನನ್ನಲ್ಲೇ ಮುಚ್ಚಿಟ್ಕೊಳ್ಳಿ. ನಾನು ಹೋಗ್ತಾ ಇರೋದು ನಮ್ಮವ್ರನ್ನ ಕರ್ಕೊಂಡ್ ಬರೋಕ್ಕೆ. ನಾವಿಷ್ಟೇ ಜನ ನಿನ್ ಜೊತೆ ಇದ್ದು ಏನಾದ್ರೂ ಅಚಾತುರ್ಯ ಆದ್ರೆ ನಾಳೆ ನಮ್ಮ ಜನರಿಗೆ ನಾನು ಹೇಗ್ ಮುಖ ತೋರಿಸ್ಲಿ ಅಂತ ಹೇಳ್ತಾನೆ. ಮೆನಪ್ಟ ಕೂಡ ಕೆಲವು ಕಾಲ ಮೌನವಾಗಿರ್ತಾನೆ. ಆಮೇಲೆ ಬಟಾನನ್ನ ನೋಡ್ತಾ ಹೇಳ್ತಾನೆ, ಸೆಡ್ ಉತ್ಸವ ಆಗೋವರೆಗೂ ಏನೂ ಅಪಾಯ ಇಲ್ಲ ಅನ್ಸುತ್ತೆ. ವೈಯಕ್ತಿಕವಾಗಿ ನನಗೇನಾಗತ್ತೆ ಅನ್ನೋದು ಮಹತ್ವದ ವಿಷಯ ಅಲ್ಲ. ನೀರಾನೆ ಪ್ರಾಂತ್ಯದ ಜನ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗ್ಬೇಕು. ರಾಜಧಾನಿ ಇದಕ್ಕೆ ಆಸ್ಪದ ಕೊಟ್ರೆ ಎಲ್ಲರಿಗೂ ಹಿತ. ಅದಕ್ಕೋಸ್ಕರ ಇಲ್ಲಿದ್ದು ನಾನು ಪ್ರಯತ್ನ ಮಾಡ್ತೀನಿ. ಊರಲ್ಲಿ ಎಲ್ಲರಿಗೂ ಇದನ್ನ ವಿವರಿಸಿ ಹೇಳು ಅಂತ ಮೆನಪ್ಟ ಹೇಳ್ತಾನೆ. ಆಗ್ಲಿ, ಇನ್ನೇನ್ ಮಾಡೋದು, ನೀರ್ಗಿಳಿದ್ಮೇಲೆ ನಾವು ಈಜ್ಲೇಬೇಕಲ್ವಾ ಅಂತ ಭಟ ಹೇಳ್ತಾನೆ. ಅಷ್ಟೊತ್ತಿಗೆ ಹೊರಗಡೆ ಜನರ ಗುಜು ಗುಜು ಕೇಳಿಸುತ್ತೆ. ಔಟ ಒಳಗ್ ಬಂದು ಹೇಳ್ತಾನೆ, ಭಟ ಅಣ್ಣ ಊರ್ಗ್ ಹೋಗ್ತಾರೆ ಅಂತ ಸುದ್ದಿ ಹಬ್ಬಿದೆ. ಅರಮನೆ ಕೆಲಸಗಾರರು ಒಂದಷ್ಟು ಜನ ಅವ್ರನ್ನ ನೋಡೋಕೆ ಬಂದಿದ್ದಾರೆ ಅಂತ ಹೇಳಿದಾಗ, ಹೌದಾ, ಅಷ್ಟೊಂದು ಸಂತೋಷ ಆಯ್ತೇನ್ ಅವ್ರಿಗೆ ಅಂತ ಭಟ ಕೇಳ್ತಾನೆ. ಸಂತೋಷ ಅಲ್ಲ ಅಣ್ಣ, ಅಂತ ಔಟ ಹೇಳ್ತಾನೆ. ಅಲ್ವಾ, ಮತ್ತೆ ದುಃಖನ? ನಾನು ಇಷ್ಟೊಂದು ಜನಪ್ರಿಯ ಅಂತ ಮೊದಲೇ ಗೊತ್ತಿದ್ದಿದ್ರೆ ಊರಿಗೆ ಹೋಗೋಕ್ ಯೋಚನೆ ಮಾಡ್ತಾ ಇರ್ಲಿಲ್ಲ, ಇಲ್ಲೇನೆ ಇನ್ನೊಂದು ಮದುವೆ ಮಾಡ್ಕೊಂಡು ದೇವತಾ ಮೂರ್ತಿಗಳನ್ನ ಸರಬರಾಜು ಮಾಡ್ಕೊಂಡು ಇದ್ದು ಬಿಡ್ತಿದ್ದೆ ಅಂತ ನಗುತ್ತಾನೆ. ಅವನ ಲವಲವಿಕೆ ಅಲ್ಲಿದ್ದ ದುಗುಡವನ್ನ ಮರೆಸುತ್ತೆ. ಮೆನಪ್ಟಾಗೂ ಕೂಡ ಉಲ್ಲಾಸ ಬರುತ್ತೆ. ಹೊರಗಡೆಗೆ ಜನ ಮುಚ್ಚುತ್ತಾರೆ. ಇವತ್ತು ಸಂಜೆ ಹೊರಡ್ತೀರಾ, ನಾಳೆ ಬೆಳಗ್ಗೆನಾ, ಹೋಗ್ಬಿಟ್ಟು ಬನ್ನಿ, ನಿಮ್ಮ ನಾಯಕರನ್ನ ನಾವು ನೋಡ್ಕೋತೀವಿ, ನೀವಿಲ್ದೆ ನಮಗೂ ಬೇಜಾರು, ಬಂದ್ಮೇಲೆ ಒಂದ್ಸಲ ನೀವು ಕೊಳಲು ಬಾರಿಸ್ಬೇಕು ಅಣ್ಣ ಅಂತೆಲ್ಲ ಮಾತಾಡ್ತಾರೆ. ಇವರ ಪ್ರೀತಿಯನ್ನು ನೋಡಿ ಬಟಾನ ಕಣ್ಣಲ್ಲಿ ಹನಿ ಆಡತ್ತೆ. ಬಟ ಗಲ್ಲವನ್ನ ಮೇಲಕ್ಕೆತ್ತಾನೆ, ಮುಖವರಳಿಸ್ತಾನೆ, ನಗುತ್ತಾನೆ. ಆಗ ಅತಿಥಿ ಗೃಹದ ಅಧಿಕಾರಿ ಬರ್ತಾನೆ. ಅವನು ಬಂದವನಿಗೆ ಬಟ ಹೇಳ್ತಾನೆ, ನಾಳೆಯಿಂದ ಭೋಜನಕ್ಕೆ ಮೂರೇ ಜನ ಅಂತ ಹೇಳಿದಾಗ, ಹಾ ಗೊತ್ತಾಯ್ತು ನೀವು ಹೊರಡ್ತೀರಂತಲ್ಲ ಅಂತ ಆತ ಹೇಳ್ತಾನೆ. ರಾತ್ರಿ ಪರಿಚಾರಕರು ಬಟಾನಿಗೆ ಮತ್ತು ಅಂಬಿಗರಿಗೆ ದಾರಿಯ ಬುತ್ತಿ ತಂದು ಕೊಡ್ತಾರೆ. ಒಂದು ತೊಗಲಿನ ಚೀಲದಲ್ಲಿ ಖಿವವ ತುಂಬಿಸಿ ಕೊಡ್ತಾರೆ. ಅತಿಥಿ ಗೃಹ, ಪಾಕಶಾಲೆ, ಉಗ್ರಾಣಗಳ ಮುಖ್ಯಸ್ಥರ ಗಮನಕ್ಕೆ ಈ ಅಂಶವನ್ನು ತರೋದು ಅಗತ್ಯ ಅಂತ ಅರಮನೆ ಸೇವಕರಿಗೆ ಅನ್ಸೋದೇ ಇಲ್ಲ. ಅವರು ಸ್ವತಃ ತಾವೇ ಯಾರನ್ನು ಕೇಳದೆ ಇವನ್ನೆಲ್ಲವನ್ನು ಅವರಿಗೆ ಒದಗಿಸ್ತಾರೆ. ಎರಳಿನ ಮೌನ ಅರಮನೆಯ ಆವರಣದ ಮೇಲೆ ದಟ್ಟಯಿಸ್ತಾ ಇದ್ದ ಹಾಗೇನೆ ನಾಯಕನ ಕೊಠಡಿಯ ಕಿಟಕಿಯನ್ನ ಯಾರೋ ಮೆಲ್ಲಗೆ ತಟ್ಟಿದ ಸದ್ದಾಗತ್ತೆ. ಬಟ ತಕ್ಷಣ ಎದ್ದೇಳ್ತಾನೆ, ಕಿಟಕಿ ತೆರೆದು ಹೊರಗೆ ನೋಡ್ತಾನೆ. ಬೆಕ್ ಮತ್ತು ಔಟ್ ಕೂಡ ಆ ಕಡೆ ಹೋಗ್ತಾರೆ. ಅಲ್ಲಿ ಮೆನ್ನ ನಿಂತಿರ್ತಾನೆ. ಅವನನ್ನ ಬಟ ಕಿಟಕಿಯ ಮುಖಾಂತರವೇ ಒಳಗೆ ಎಳ್ಕೊಳ್ತಾನೆ. ಬಟಾನ ಕೈಯನ್ನ ಭದ್ರವಾಗಿ ಹಿಡ್ಕೊಂಡು ಆತ ಕೇಳ್ತಾನೆ, ನಾಳೆ ಬೆಳಿಗ್ಗೆ ಹೊರಡ್ತಾ ಇದ್ದೀರಾ ನೀವು ಅಂದಾಗ, ಹೌದು ಮೆನ್ನ ಅಂತ ಬಟ ಹೇಳ್ತಾನೆ. ನಾಯಕನ ಕಡೆಗೆ ನೋಡ್ಬಿಟ್ಟು ಪಿಸುಧ್ವನಿಯಲ್ಲಿ ಅವನು ಹೇಳ್ತಾನೆ, ಮಹಾ ಅರ್ಚಕ ಮತ್ತು ಪೆರೋ ಇಬ್ರು ಪರಸ್ಪರರ ಮೇಲೆ ಬಲೆ ಬೀಸಿದರೆ ಯಾವ ಬಲೆಗೆ ಯಾರು ಬೀಳ್ತಾರೋ ಗೊತ್ತಿಲ್ಲ. ಬಲೆಗಳು ಒಂದಕ್ಕೊಂದು ತಗಲಿ ಸಿಕ್ಕುಗಂಟು ಆದಾಗ ಮೀನುಗಳು ಮಾತ್ರ ಅಲ್ಲದೆ ನೀರಾನನ್ನು ಕೂಡ ತಪ್ಪಿಸ್ಕೊಳ್ಳಬಹುದು. ಆದ್ರೆ ಎಡವಬಾರದು, ನಿದ್ರೆಯಲ್ಲೂ ಜಾಗೃತಾವಸ್ಥೆಯಲ್ಲೂ ಎಚ್ಚರವಾಗಿರ್ಬೇಕು. ಯೋಚಿಸ್ಬೇಡಿ ಭಟ, ನಾನು ಪಕ್ಕದಲ್ಲಿ ಇರ್ದಿದ್ರು ಕೂಡ ನನ್ನ ಅಗೋಚರ ಶಕ್ತಿ ಕಾ ನಾಯಕರನ್ನ ಕಾಯುತ್ತೆ ಅಂತ ಹೇಳ್ತಾನೆ. ಆಗ ಮೆನಪ್ಟ ಅದನ್ನ ತೆಗೆಸಿ ಹೇಳ್ತಾನೆ, ಧ್ವನಿ ತೆಗೆಸಿ ಹೇಳ್ತಾನೆ, ವಿದೇಶಿ ವರ್ತಕ ಕೆಪ್ಟು ಮಹಾ ಹಸಿರು ಸಮುದ್ರದಿಂದ ರಾಜಧಾನಿ ಕಡೆಗೆ ಬೇಗ ಬರಬಹುದು ಅನ್ಸುತ್ತೆ, ಅವನನ್ನ ನಾನು ಕಾಣಬೇಕು ಅಂತ ಹೇಳಿದಾಗ ಅವನನ್ನ ಬಂದ ದಿವಸವೇ ನಾನು ಹಾಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬರ್ತೀನಿ ಅಂತ ಮೆನ್ನ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ನೋಡಿ, ನೀವು ಇನ್ಮೇಲೆ ಆ ಇನೇನಿ ಕೈಗೆ ಸಿಕ್ಕಾಕೋಬೇಡಿ, ಹೊಡೆಯೋದು ಬಡಿಯೋದು ಮಾಡಬಹುದು ಅಂತ ಮೆನ್ನನ್ಗೆ ಹೇಳ್ತಾನೆ. ಆಗ ಮೆನ್ನ ಹೇಳ್ತಾನೆ, ಅಯ್ಯೋ ಹುಚ್ಚರಿಗೆ ಹೊಡೆದ್ರೆ ಉದ್ಧಾರ ಆಗ್ತಾರೇನಪ್ಪ, ನೀರಲ್ಲಿರೋ ಮೀನಿನ ಹಾಗೆ ನನ್ನ ಚಲನೆ, ನುಂಗಕ್ಕೆ ಬರೋ ದೊಡ್ಡ ಮೀನುಗಳ ವಿಷಯದಲ್ಲಿ ನನಗೆ ಮೈಯೆಲ್ಲ ಕಣ್ಣಿರುತ್ತೆ, ನೀನು ಆತಂಕ ಪಡಬೇಡ ಅಂತ ಹೇಳ್ತಾನೆ. ಇಲ್ಲಿದೆಲ್ಲ ಮುಗಿದು ಮೆನಪ್ಟ ಅಣ್ಣ ವಾಪಸ್ ಹೋಗುವಾಗ ನಮ್ಮ ಜೊತೆಲಿ ನೀವು ನಮ್ಮೂರಿಗೆ ಬರಬೇಕು ಅಂತ ಭಟ ಹೇಳಿದಾಗ, ಏ ಬರ್ದೇ ಇರ್ತೀನ, ವಾಸ್ತವ ಅಂದ್ರೆ ನಾನು ಈಗಾಗಲೇ ದಿನಗಳನ್ನು ಎಣಿಸ್ತಾ ಇದ್ದೀನಿ, ನಾನು ಇನ್ನು ಹೋಗೋದ್ ಮೇಲೂ ದೀಪ ಆರಿಸಿ ನೀವು ಮಲ್ಕೊಳ್ಳಿ, ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಮೆನ್ನ ನಿರಾಯಾಸವಾಗಿ ಕಿಟಕಿಯಿಂದ ಹೂದೋಟಕ್ಕೆ ಧುಮುಕ್ತಾನೆ. ಇವರುಗಳು ಮಲಗ್ತಾರೆ. ಆದ್ರೆ ಬಹಳ ಹೊತ್ತು ಬಟಾಗೆ ನಿದ್ದೆ ಬರೋದಿಲ್ಲ, ಮೆನಪ್ಟಾಗೂ ನಿದ್ದೆ ಬರೋದಿಲ್ಲ. ಕಳೆದ ದಿನಗಳನ್ನ ಅವರು ಇಳಿದನಿಯಲ್ಲಿ ನೆನೆಸ್ಕೊಂತ ಮನ್ಕೊಂತಾರೆ. ಬಟ ಹೇಳ್ತಾನೆ, ಒಂದ್ ದಿವ್ಸ ದೋಣಿ ಕಟ್ಟೆ ಹತ್ರ ನೀನು ಮತ್ತು ನೆಫಿಸ್ ತಾಳೆ ಮರದ ಕೆಳಗಡೆ ಬುತ್ತಿ ಊಟ ಮಾಡ್ತಾ ಕೂತಿದ್ರಿ, ಇಲ್ಲಿ ಉಂಡ್ರೆ ರುಚಿ ಜಾಸ್ತಿ ಅಲ್ವಾ ಅಂತ ನಾನ್ ಕೇಳ್ದೆ ಅಂತ ಹೇಳಿದಾಗ ಮೆನಪ್ಟ ಹೇಳ್ತಾನೆ, ಓ ಅದು ಆರು ವರ್ಷದ ಹಿಂದೆ, ಆಗ ನೆಫಿಸ್ ಬಸ್ರಿ ಇದ್ಲು ಅಂತ ಹೇಳಿದಾಗ ಭಟ ಹೇಳ್ತಾನೆ, ರಾಮೇರಿ ಬಹಳ ಚೂಟಿ ಇದ್ದಾನಪ್ಪ, ಇನ್ನು ಹತ್ತು ಹನ್ನೆರಡು ವರ್ಷದಲ್ಲಿ ಅವನು ನಮ್ಮ ಪ್ರಾಂತ್ಯದಲ್ಲೇ ಶ್ರೇಷ್ಠ ವಿದ್ವಾಂಸ ಆಗ್ತಾನೆ ಅಂದಾಗ ಮೆನಪ್ಟ ಹೇಳ್ತಾನೆ, ಹೊಲ ಉಳೋದು, ದೋಣಿ ನಡೆಸೋದು ಇವು ಕೂಡ ಶ್ರೇಷ್ಠ ವಿದ್ಯೆನೇನೆ, ಯಾವುದೋ ಒಂದು ಶ್ರೇಷ್ಠ ಅಂತ ಅನ್ಕೋಬಾರ್ದು ಅಂತ ಹೇಳ್ತಾನೆ. ಆಗ ಭಟ ಕೇಳ್ತಾನೆ, ಮತ್ತೆ ರೊಟ್ಟಿ ತಟ್ಟೋದು ಅಂದಾಗ ಅದು ಪರಮಶ್ರೇಷ್ಠ ವಿದ್ಯೆ, ಹೊಟ್ಟೆ ತುಂಬಿಸಲ್ವಾ ಅದು ಅಂತ ಮೆನಪ್ಟ ನಗುತ್ತಾನೆ. ಆಗ ಭಟ ಹೇಳ್ತಾನೆ, ಹಾಗಾದ್ರೆ ನೀವು ನನ್ನ ಹುಡುಗಿಯರಲ್ಲಿ ಯಾರಾದ್ರೂ ಒಬ್ಬಳನ್ನ ರಾಮೇರಿ ಆರಿಸ್ಕೊಳ್ಳಿ ಅಂತ ಹೇಳಿದಾಗ, ಆ ಆಗ ನಾವಿನ್ನೂ ಹತ್ರ ಬರ್ತೀವಿ ಅಂತ ಮೆನಪ್ಟನು ನಗುತ್ತಾನೆ. ಭಟ ಹೇಳ್ತಾನೆ, ಅಲ್ವಾ ಮತ್ತೆ ಒಬ್ರಿಗೊಬ್ರು ಡಿಕ್ಕಿ ಹೊಡಿದ ಹಾಗೆ ನಾವು ನೋಡ್ಕೋಬೇಕಲ್ವಾ ಮೆನಪ್ಟ, ಎಷ್ಟು ಜನ ಎಷ್ಟು ಕಲಿತ್ರು ನಮ್ಮ ಜನರು ದೇವ ಸೇವಕರು ತಮ್ಮದೇ ಹೆಚ್ಚು ಅಂತ ಸಾಧಿಸ್ತಾರಲ್ವಾ ಅಂದಾಗ ಮೆನಪ್ಟ ಹೇಳ್ತಾನೆ, ಏನ್ ಮಾಡೋದು, ಅದು ಪೂರ್ವ ಕಾಲದಿಂದಲೂ ನಡೆದು ಬಂದಿದೆ. ವಿದ್ಯೆ ಕಲಿತ ಯಾರು ಬೇಕಾದ್ರೂ ಮಂದಿರದ ಸೇವೆಗೆ ಹೋಗಬಹುದು, ಆದ್ರೆ ವಾಸ್ತವದಲ್ಲಿ ಅರ್ಚಕರ ಮಕ್ಕಳು ಮಾತ್ರ ಅರ್ಚಕರ ಆಗ್ತಾರೆ ಅಂತ ಮೆನಪ್ಟ ನಿಟ್ಟುಸಿರು ಬಿಡ್ತಾ ಹೇಳ್ತಾನೆ. ಭಟ ಹೇಳ್ತಾನೆ, ಹೌದು, ಆಡುವವರ ಮಕ್ಕಳು ಆಡ್ತಾರೆ, ರೈತರ ಮಕ್ಕಳು ರೈತರೇ ಆಗ್ತಾರೆ ಅಂತ ಹೇಳ್ತಾನೆ. ಆಗ ಮೆನಪ್ಟ ಹೇಳ್ತಾನೆ, ಕುಯ್ಲಿನ ಸಿದ್ಧತೆ ಮುಗ್ದಿರ್ಬೇಕು ಅನ್ಸುತ್ತೆ ಇಷ್ಟೊತ್ತಿಗೆ ನಮ್ಮಲ್ಲಿ ಅಂತ ಅಂದಾಗ ಭಟ ಹೇಳ್ತಾನೆ, ಈ ಸಲ ನಮ್ಮಲ್ಲಿ ಕುಯ್ಲಿನ ಹಬ್ಬವನ್ನ ಬಹಳ ಅದ್ದೂರಿಯಿಂದ ಮಾಡಬೇಕು ಅಂದಾಗ ಮೆನಪ್ಟ ನಗುತ್ತಾನೆ, ಹಾ ಕಿವವ ಕಾಲುವೆಯಾಗಿ ಹರಿದು ನೀಲ ನದಿ ಸೇರ್ಬೇಕೇನೋ ಅಲ್ವಾ ನಿನ್ಗೆ ಅಂತ ಅಂದಾಗ ಭಟ ಕೂಡ ನಗ್ತಾನೆ, ಹೌದು, ಒಂದೊಂದ್ಸಲ ಇಡೀ ನದಿ ನೀರೇ ಕಿವವ ಆದ್ರೆ ಎಷ್ಟು ಮಜಾ ಇರುತ್ತಲ್ವಾ ಅಂತ ನಾನು ಯೋಚನೆ ಮಾಡ್ತಾ ಇರ್ತೀನಿ ಅಂತ ನಗ್ತಾನೆ. ಮೆನಪ್ಟ ಹೇಳ್ತಾನೆ, ನೀನ್ ಹೀಗೆ ಕುಡಿತಾ ಇದ್ರೆ ಕುಡಿದು ಕುಡಿದು ಅಮಲೇರ್ದಾಗ ನಿಜವಾದ ಒಂದು ನೀರಾನೆ ಬಂದು ನಿನ್ಗೆ ಗುಮ್ಮುತ್ತೆ ನೋಡು ಅಂದಾಗ ಭಟನು ನಗ್ತಾನೆ, ಏ ನೀರಾನೆ ನಮ್ಮ ಪ್ರಾಂತ್ಯದ ಜನರ ಕುಲದೈವ ಬಿಡು, ಅದು ಮುನ್ನಿದ್ರೆ ಬಡ ಮನುಷ್ಯ ನಾನೇನ್ ಮಾಡಕ್ ಸಾಧ್ಯ ಅಂತ ಅವನು ನಗ್ತಾನೆ.
ಆನಂತರ ಮೆನೆಪ್ಟ ಅದಕ್ಕೇನು ಉತ್ತರ ಕೊಡದೆ ಮೌನವಾಗ್ತಾನೆ. ಬಟ ಮಾತು ಮುಂದುವರಿಸ್ತಾನೆ. ನಮ್ಮ ಲಿಪಿಕಾರ ಇಪ್ಯುವರ್ಗೆ ರಾಜಧಾನಿಯವರು ಒಂದ್ಸಲ ತನ್ನ ಹಸ್ತಾಕ್ಷರವನ್ನು ನೋಡಬೇಕು ಅಂತ ಆಸೆ ಇದೆ ಅಂದಾಗ ಮೆನೆಪ್ಟ ಹೇಳ್ತಾನೆ, ಹೌದು, ಅವತ್ತು ಟೆಹುಡಿ ಬಂದಾಗ ನಾನು ಮಾತಾಡಿದೆ ನೋಡು ಅಂದಾಗ, ಏನು ಬಂಡಾಯದ ಮಾತಾ ಅಂತ ಬಟ ಕೇಳಿದಾಗ, ಹೌದು, ಅದನ್ನೆಲ್ಲ ಇಪ್ಯುವರ್ ಬರೆದಿಟ್ಟಿದ್ದಾನೆ, ಜಾಡಿ ಒಳಗಡೆ ಸೇರಿಸಿ ಭದ್ರವಾಗಿ ಮುಚ್ಚಿಟ್ಟಿದ್ದಾನೆ ಅಂತ ಮೆನೆಪ್ಟ ಹೇಳ್ತಾನೆ. ಆಗ ಬಟ ಹೇಳ್ತಾನೆ, ವಾಪಸ್ ಬಂದ ಮೇಲೆ ನಾನೊಂದ್ಸಲ ಪೆರೋನ ಗೋರಿ ನೋಡಕ್ಕೆ ಹೋಗ್ಬೇಕು ಅಣ್ಣ, ನೀನ್ ಸಾಯ್ತಿಯಲ್ಲ, ಅವಾಗ ನಿನ್ ಗೋರಿ ಕಟ್ಟಿಸುವಾಗ ಒಳಗಡೆ ಗೋಡೆ ಮೇಲೆ ನಮ್ಮ ಅಬ್ಟು ಯಾತ್ರೆಯ ಚಿತ್ರವನ್ನು ಬರೆಸ್ಬೇಕು. ಅಮರಲೋಕದ ನಿವಾಸಿ ಆದ್ಮೇಲೂ ಕೂಡ ವರ್ಷಕ್ಕೊಂದ್ಸಲ ಅಬ್ಟು ಯಾತ್ರೆಗೆ ನೀನ್ ಹೋಗ್ಬೇಕಲ್ವಾ? ನನ್ ದೋಣಿ ಇಲ್ದೆ ನೀನು ಹೇಗ್ ಹೋಗ್ತೀಯಾ, ಹಾಗೆ ನಾನಿಲ್ದೆ ನೀನ್ ಹೇಗ್ ಹೋಗ್ತೀಯಾ ಅಂತ ನಗುತ್ತಾನೆ. ಆಗ ಮೆನಪ್ಟಾಗೂ ನಗು ಬರುತ್ತೆ. ಏ ಸಾಕು ಬಿಡಪ್ಪ, ಆ ಥರದ ಆಡಂಬರದ ಬದುಕು ನಮ್ಗೇನು ಬೇಡ, ಆಡಂಬರದ ಸಾವು ಕೂಡ ಬೇಡ ಅಂತ ನಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಸಿರ್ತೀನಿ. ನಮಸ್ಕಾರ.